ವಿಕ್ರಮಾದಿತ್ಯ ಹಾಗೂ ಬೇತಾಳ- ಪ್ರಸಂಗ ಐದು ಸತ್ಯಪಾಲನ ಕಥೆ. ರಾಜನ ಹೆಗಲಿನಿಂದ ಮತ್ತೆ ಬೇತಾಳ ಹೋಗಿ ಮರದಲ್ಲಿ ನೇತಾಡತೊಡಗಿತು. ವಿಕ್ರಮಾದಿತ್ಯನು ಮತ್ತೆ ಮರವನ್ನೇರಿ ಶವವನ್ನು ಹೆಗಲಿಗೇರಿಸಿಕೊಂಡು ಮರಳಿ ಕೆಳಗಿಳಿದು ಮೌನದಿಂದ ಸಿದ್ಧಿನೆಡೆಗೆ ಹೋಗತೊಡಗಿದ. ಆಗ ಶವದಲ್ಲಿದ್ದ ಬೇತಾಳವು ಅವನನ್ನು ಮಾತನಾಡಿಸಿ ಮತ್ತೊಂದು ಕಥೆಯನ್ನು ಹೇಳತೊಡಗಿತು. ಪಾಂಡ್ಯ ದೇಶವನ್ನು ಜಯಚಂದ್ರನೆಂಬ ರಾಜನು ಧರ್ಮದಿಂದ ಆಳುತ್ತಿದ್ದನು. ಒಂದು ದಿನ ಅವನು ರಾಜಸಭೆಯಲ್ಲಿ ಮಂತ್ರಿ ಸಾಮಂತರೊಂದಿಗೆ ಚರ್ಚಿಸುತ್ತಿರುವಾಗ ಅಲ್ಲೊಬ್ಬ ತೇಜಸ್ವಿ ಬ್ರಾಹ್ಮಣನು ಬಂದನು. ಅವನ ಕೈಯಲ್ಲಿ ಒಂದು ಖಡ್ಗವೂ ಇನ್ನೊಂದು ಕೈಯಲ್ಲಿ ಗುರಾಣವೂ ಇತ್ತು. ಅವನು ರಾಜನನ್ನು ಸಮೀಪಿಸಿ, ಪ್ರಭು, ನನಗೆ ದಿನಕ್ಕೆ ನೂರು ವರಹಗಳನ್ನು ಸಂಬಳವಾಗಿ ಕೊಟ್ಟರೆ ನಾನು ನೀವು ಹೇಳಿದ ಕೆಲಸವನ್ನು ಮಾಡಿಕೊಡುತ್ತೇನೆ ಎಂದನು. ಅವನನ್ನು ನೋಡಿ ಅವನೊಬ್ಬ ಪರಾಕ್ರಮಿ ಇರಬಹುದು ಎಂದು ಭಾವಿಸಿದ ರಾಜನು ಅವನ ನಿಬಂಧನೆಗೆ ಒಪ್ಪಿ ಅವನಿಗೆ ನಗರದ ರಕ್ಷಣೆಯ ಕೆಲಸವನ್ನು ಕೊಟ್ಟನು. ಸತ್ಯಪಾಲನು ಒಂದು ಕುದುರೆಯನ್ನೇರಿ ನಗರವನ್ನು ಸುತ್ತುತ್ತಾ ನಗರದಲ್ಲಿ ಎಲ್ಲೂ ಅಶಾಂತಿ ಉಂಟಾಗದಂತೆ ನೋಡಿಕೊಳ್ಳತೊಡಗಿದನು. ಅವನ ಶಿಸ್ತು, ಕರ್ತವ್ಯ ಪಾಲನೆ ರಾಜನಿಗೆ ತುಂಬಾ ಮೆಚ್ಚುಗೆಯಾಯಿತು. ಹೀಗಿರಲು ಒಂದು ರಾತ್ರಿ ಸತ್ಯಪಾಲನು ರಾಜನ ಬಳಿಯಲ್ಲಿರುವಾಗ ದೂರದಿಂದ ಒಂದು ಹೆಣ್ಣಿನ ಅಳುವಿನ ಧ್ವನಿ ಕೇಳಿಸಿತು. ಅದನ್ನು ಕೇಳಿ, ಈ ಸರಿ ರಾತ್ರಿ ಓರ್ವ ಸ್ತ್ರೀ ಅಳುತ್ತಿರುವುದೆಂದರೆ ಅವಳಿಗೇನೋ ತೊಂದರೆಯಾಗಿರಬೇಕು. ನನ್ನ ರಾಜ್ಯದಲ್ಲಿ ಎಲ್ಲರೂ ಸುಖವಾಗಿರಬೇಕೆಂದು ಬಯಸುವವನು ನಾನು. ನೀನು ಈ ಕೂಡಲೇ ಆ ಸ್ತ್ರೀಯ ಬಳಿಗೆ ಹೋಗಿ ಅವಳು ಅಳಲು ಕಾರಣವೇನೆಂದು ತಿಳಿದುಕೊಂಡು ಬಾ ಎಂದು ಹೇಳಿ ರಾಜನು ಸತ್ಯಪಾಲನನ್ನು ಸ್ತ್ರೀಯ ಬಳಿಗೆ ಕಳುಹಿಸಿದನು. ಸತ್ಯಪಾಲನು ಆ ರೋದನ ಬರುತ್ತಿದ್ದ ದಿಕ್ಕನ್ನು ಅನುಸರಿಸಿ ನಗರಕ್ಕೆ ಸಮೀಪದಲ್ಲಿದ್ದ ಒಂದು ನದಿ ತೀರಕ್ಕೆ ಹೋದನು. ಅವನಿಗೆ ತಿಳಿಯದಂತೆ ರಾಜನು ಅವನ ಹಿಂದೆ ಹಿಂದೆ ಹೋಗಿ ಮರೆಯಲ್ಲಿ ನಿಂತು ಏನಾಗುವುದೋ ಎಂದು ನೋಡುತ್ತಿದ್ದನು. ಸತ್ಯಪಾಲನು ನದಿ ದಂಡೆಯಲ್ಲಿ ಒಂದು ಮರದ ಕೆಳಗೆ ಕುಳಿತು ಅಳುತ್ತಿರುವ ಹೆಣ್ಣಿನ ಬಳಿ ಹೋಗಿ, ನೀನು ಯಾರು? ಈ ಸರಿ ರಾತ್ರಿಯಲ್ಲಿ ಇಲ್ಲಿ ಕುಳಿತು ಏಕೆ ಅಳುತ್ತಿರುವೆ? ಜಯಚಂದ್ರ ಮಹಾರಾಜರ ರಾಜ್ಯದಲ್ಲಿ ಯಾರೂ ಅಳಕೂಡದು. ನನಗೆ ಬಂದ ಕಷ್ಟವೇನೆಂದು ನನಗೆ ತಿಳಿಸಿದರೆ ನಾನು ಪರಿಹರಿಸಲು ಪ್ರಯತ್ನಿಸುತ್ತೇನೆ ಎಂದನು. ಅದನ್ನು ಕೇಳಿದ ಸ್ತ್ರೀ, ನಾನು ಭೂದೇವಿ. ನಿನ್ನ ರಾಜನು ಈ ರಾಜ್ಯವನ್ನು ಧರ್ಮದಿಂದ ಪರಿಪಾಲಿಸುತ್ತಿರುವನು. ಅಂತಹ ಧರ್ಮವಂತನು ನಾಳೆಗೆ ನಾಲ್ಕು ದಿನಕ್ಕೆ ಮರಣ ಹೊಂದುತ್ತಾನೆ. ಆ ನಂತರ ಈ ರಾಜ್ಯದಲ್ಲಿ ಧರ್ಮ ನಶಿಸಿ ಆ ಜಾಗದಲ್ಲಿ ಅಧರ್ಮವು ತಲೆ ಎತ್ತುತ್ತದೆ. ಅದನ್ನೆಲ್ಲ ನೆನೆದು ನಾನು ಅಳುತ್ತಿರುವೆ ಎಂದು ಹೇಳಿದಳು. ಸತ್ಯಪಾಲನು ಅದನ್ನು ಕೇಳಿ ದುಃಖಿತನಾದನು. ತನ್ನ ಅನ್ನದಾತನನ್ನು ಉಳಿಸಿಕೊಳ್ಳಲು ಭೂದೇವಿಯ ಬಳಿ, ತಾಯಿ, ಪ್ರಭುಗಳು ಈ ಅಕಾಲ ಮರಣದಿಂದ ಉಳಿಯಲು ಯಾವುದಾದರೂ ಉಪಾಯವಿದೆಯೇ ಎಂದು ಕೇಳಿದನು. ಅವಳು, ಇದೆ, ಆದರೆ ಅದು ಕಷ್ಟ ಸಾಧ್ಯವಾದ ಕೆಲಸ ಎಂದಳು. ಅದನ್ನು ಕೇಳಿದ ಸತ್ಯಪಾಲನು, ಅದು ಎಂತಹ ಕಷ್ಟ ಸಾಧ್ಯವಾದ ಕೆಲಸವಾದರೂ ಸರಿ, ನಾನು ಮಾಡುತ್ತೇನೆ, ಹೇಳಿ ತಾಯಿ ಎಂದು ಆಗ ಎಂದನು. ಆಗ ಭೂದೇವಿ, ನೀನು ನಿನ್ನ ಮಗನನ್ನು ಅರಮನೆಯ ಎದುರಿಗಿರುವ ಕಾಳಿಕಾದೇವಿಗೆ ಬಲಿಕೊಟ್ಟರೆ ರಾಜನಿಗೆ ಬರ ರಾಜನಿಗೆ ಬರಲಿರುವ ಅಕಾಲ ಮರಣವು ತಪ್ಪುತ್ತದೆ ಎಂದಳು. ಅದನ್ನೆಲ್ಲ ಮರೆಯಲ್ಲಿ ನಿಂತು ಕೇಳುತ್ತಿದ್ದ ರಾಜ ಸತ್ಯಪಾಲ ಮುಂದೇನು ಮಾಡುವನೋ ಎಂದು ಕುತೂಹಲದಿಂದ ಅವನನ್ನೇ ನೋಡತೊಡಗಿದ. ಸತ್ಯಪಾಲ, ಆಯಿತು ತಾಯಿ, ಮನೆಗೆ ಹೋಗಿ ನನ್ನ ಹೆಂಡತಿ ಮಕ್ಕಳ ಬಳಿ ಈ ಬಗ್ಗೆ ಮಾತನಾಡುತ್ತೇನೆ ಎಂದು ಹೇಳಿ ಅಲ್ಲಿಂದ ತನ್ನ ಮನೆಯತ್ತ ಹೊರಟನು. ರಾಜನು ಅವನಿಗೆ ತಿಳಿಯದಂತೆ ಅವನನ್ನು ಅನುಸರಿಸಿದನು. ಮನೆಗೆ ಹೋದ ಸತ್ಯಪಾಲನು ತನ್ನ ಮಗನಿಗೂ ಹೆಂಡತಿಗೂ ನಡೆದ ವಿಚಾರವನ್ನು ತಿಳಿಸಿದನು. ಅವನ ಒಬ್ಬನೇ ಮಗ ಗುಣನಿಧಿ, ಅಪ್ಪ, ನಾವು ರಾಜನ ಉಪ್ಪನ್ನು ತಿಂದು ಬದುಕುತ್ತಿರುವವರು. ಈ ಸಮಯದಲ್ಲಿ ರಾಜನ ಪ್ರಾಣವನ್ನು ಕಾಪಾಡುವುದು ನಮ್ಮ ಧರ್ಮ. ಹುಟ್ಟಿದ ಮನುಷ್ಯನಿಗೆ ಒಂದಲ್ಲ ಒಂದು ದಿನ ಸಾವು ಬರುವುದು ನಿಶ್ಚಿತ. ನಾಳೆ ಬರುವ ಸಾವನ್ನು ನಾನು ಇಂದೇ ಹೊಂದುತ್ತೇನೆ. ನೀನು ನನ್ನನ್ನು ಕರೆದುಕೊಂಡು ಹೋಗಿ ಕಾಳಿಗೆ ಬಲಿ ಕೊಡು. ಇನ್ನು ಮುಂದೆ ಈ ತಂಗಿಯೇ ನಿನಗೆ ಮಗನೂ ಮಗಳು ಎರಡೂ ಆಗಿರುತ್ತಾಳೆ ಎಂದನು. ಅವನ ಹೆಂಡತಿ ಸುಶೀಲ, ಸ್ವಾಮಿ, ನಮ್ಮ ಕುಮಾರ ಹೇಳುತ್ತಿರುವುದು ಸರಿಯಾಗಿದೆ. ಆದ್ದರಿಂದ ಈ ರಾಜ್ಯದ ಪ್ರಜೆಗಳು ನೆಮ್ಮದಿಯಾಗಿ ಇರುತ್ತಾರೆ ಎಂದಳು. ಅವರ ಮಾತನ್ನು ಕೇಳಿ ಸತ್ಯಪಾಲನಿಗೆ ಸಮಾಧಾನವಾಯಿತು. ರಾಜನ ಪ್ರಾಣವನ್ನುಳಿಸಲು ಅವನು ಕುಟುಂಬ ಸಮೇತ ಕಾಳಿದೇವಿ ಮಂದಿರಕ್ಕೆ ಹೊರಟನು. ಮುಂದೇನಾಗುವುದೋ ಎಂಬ ಕುತೂಹಲದಿಂದ ಜಯಚಂದ್ರ ಮಹಾರಾಜನು ಅವರ ಹಿಂದೆ ಹಿಂದೆ ನಡೆದನು. ಕಾಳಿಕಾ ಮಂದಿರವನ್ನು ತಲುಪಿದ ಸತ್ಯಪಾಲನು, ತಾಯಿ, ನನ್ನ ಮಗನ ಪ್ರಾಣವನ್ನು ಸ್ವೀಕರಿಸು, ನಮ್ಮ ರಾಜನಿಗೆ ಪೂರ್ಣಾಯುಷ್ಯನ್ನು ಕೊಡು ಎಂದು ಬೇಡಿಕೊಂಡು ತನ್ನ ಮಗನಿಗೆ ದೇವಿ ತನ್ನ ಮಗನಿಗೆ ದೇವಿಗೆ ನಮಸ್ಕರಿಸಲು ತಿಳಿಸಿದನು. ಅವನ ಮಗನು ದೇವಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಆ ಸಮಯದಲ್ಲಿ ಸತ್ಯಪಾಲನು ತನ್ನ ಖಡ್ಗವನ್ನು ತೆಗೆದುಕೊಂಡು ಮಗನ ತಲೆಯನ್ನು ಕಡಿದನು. ರಕ್ತ ಚಳ್ಳೆಂದು ಸುತ್ತಮುತ್ತೆಲ್ಲ ಚೆಲ್ಲಿತು. ಆಗ ಸತ್ಯಪಾಲ, ನೀನು ನನಗೆ ಕೊಟ್ಟ ಬಲಿಯಿಂದ ಸಂತೃಪ್ತಳಾಗಿದ್ದೇನೆ. ನಿನ್ನ ರಾಜನು ದೀರ್ಘಾಯುವಾಗಿ ಬದುಕುತ್ತಾನೆ ಎಂಬ ಶರೀರವಾಣಿ ಎಲ್ಲರಿಗೂ ಕೇಳಿಸಿತು. ರಾಜನು ಆ ದೃಶ್ಯವನ್ನು ನೋಡಿ ಸತ್ಯಪಾಲನ ಋಣವನ್ನು ತೀರಿಸಲು ತನಗೆ ಏಳೇಳು ಜನ್ಮವೂ ಸಾಲದು ಅಂದುಕೊಂಡ. ಮುಂದೇನಾಗುವುದೋ ಎಂದು ನೋಡತೊಡಗಿದ. ಗುಣನಿಧಿಯ ತಂಗಿ ಅಣ್ಣನ ಶವದ ಮೇಲೆ ಬಿದ್ದು ರೋದಿಸತೊಡಗಿದಳು. ಅತ್ತು ಅತ್ತು ಸುಸ್ತಾಗಿ ಅವಳ ಪ್ರಾಣಪಕ್ಷಿಯೂ ಹಾರಿ ಹೋಯಿತು. ಅದನ್ನು ಕಂಡ ಸತ್ಯಪಾಲನ ಹೆಂಡತಿ, ನನ್ನ ಎರಡೂ ಮಕ್ಕಳು ಸತ್ತು ಹೋದ ಮೇಲೆ ನಾನಿದ್ದು ಏನು ಪ್ರಯೋಜನ ಅಂದುಕೊಂಡು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದಳು. ಅದನ್ನೆಲ್ಲ ನೋಡಿ ಇನ್ನು ತಾನು ಯಾರಿಗೋಸ್ಕರ ಬದುಕಬೇಕು ಅಂದುಕೊಂಡ ಸತ್ಯಪಾಲ ತನ್ನ ಖಡ್ಗದಿಂದ ತನ್ನನ್ನೇ ಚುಚ್ಚಿಕೊಂಡು ಪ್ರಾಣತ್ಯಾಗ ಮಾಡಿದನು. ಮರೆಯಲ್ಲಿದ್ದ ರಾಜ ಎದುರಿಗೆ ಬಂದು ತನಗಾಗಿ ಸಾವನ್ನಪ್ಪಿದ ಆ ನಾಲ್ವರ ಹೆಣಗಳ ಮುಂದೆ ಕುಳಿತು ಅಳತೊಡಗಿದನು. ಕೆಲವು ಸಮಯದ ನಂತರ ಮೇಲೆದ್ದು, ದೇವೀ, ನನ್ನ ಪ್ರಾಣವನ್ನು ತೆಗೆದುಕೊಂಡು ಈ ನಾಲ್ವರನ್ನು ಉಳಿಸು ಎಂದು ದೇವಿಯ ಮುಂದೆ ನಿಂತ. ತನ್ನ ಖಡ್ಗದಿಂದ ತನ್ನನ್ನು ಬಲಿಕೊಡಲು ಮುಂದಾದನು. ಆಗ ದೇವಿ ಪ್ರತ್ಯಕ್ಷಳಾಗಿ, ರಾಜ, ಧರ್ಮವನ್ನು ಮೀರದ ನಿನ್ನ ನಡತೆಗೆ ನಾನು ಮೆಚ್ಚುಗೆಯಾಗಿದ್ದೆ ನನಗೆ ಮೆಚ್ಚುಗೆಯಾಗಿದೆ. ಖಡ್ಗವನ್ನು ಸ್ವಸ್ಥಾನದಲ್ಲಿಡು. ಸತ್ಯಪಾಲ ಮತ್ತು ಅವನ ಕುಟುಂಬದವರು ಮತ್ತೆ ಬದುಕಿ ಬರುತ್ತಾರೆ ಎಂದು ಹೇಳಿ ಅಂತರ್ಧಾನಳಾದಳು. ರಾಜನು ತಿರುಗಿ ನೋಡುವಾಗ ಸತ್ಯಪಾಲ ಮತ್ತು ಅವನ ಕುಟುಂಬದವರು ಸಜೀವರಾಗಿ ಅವನ ಬಳಿಗೆ ಬಂದರು. ಮರುದಿನ ರಾಜನು ತನ್ನ ಸಭೆಯಲ್ಲಿ ಸತ್ಯಪಾಲನ ಗುಣವನ್ನು ಗುಣಗಾನ ಮಾಡಿದನು. ಅವನಿಗೆ ಹಲವಾರು ಗ್ರಾಮಗಳನ್ನು ಬಳುವಳಿಯಾಗಿ ಕೊಟ್ಟು ಸತ್ಕರಿಸಿದನು. ಕಥೆಯನ್ನು ಹೇಳಿ ಮುಗಿಸಿದ ಬೇತಾಳವು, ರಾಜ, ಸತ್ಯಪಾಲನ ಕುಟುಂಬದವರ ತ್ಯಾಗವು ಹೆಚ್ಚೋ ಅಥವಾ ರಾಜನ ತ್ಯಾಗವು ಹೆಚ್ಚೋ ಎಂಬುದನ್ನು ಹೇಳು ಎಂದು ಪ್ರಶ್ನೆಯನ್ನು ಕೇಳಿದನು. ಆಗ ವಿಕ್ರಮಾದಿತ್ಯನು, ಬೇತಾಳ, ಸತ್ಯಪಾಲನು ರಾಜನಲ್ಲಿ ಸೇವಕ ವೃತ್ತಿಯನ್ನು ಮಾಡಿಕೊಂಡಿದ್ದವನು. ರಾಜನ ಉಪ್ಪಿನ ಋಣದಲ್ಲಿರುವ ಅವನ ಕುಟುಂಬದವರು ರಾಜನಿಗಾಗಿ ಪ್ರಾಣತ್ಯಾಗ ಮಾಡಿದ್ದು ದೊಡ್ಡದೇನಲ್ಲ, ಅದು ಅವರ ಕರ್ತವ್ಯವಾಗಿತ್ತು. ಆದರೆ ರಾಜನು ತನ್ನ ಸೇವಕನಿಗಾಗಿ ಪ್ರಾಣತ್ಯಾಗ ಮಾಡಲು ಹೋದದ್ದು ಅವನ ದೊಡ್ಡ ಗುಣವನ್ನು ತೋರಿಸುತ್ತದೆ. ಆದುದರಿಂದ ರಾಜನೇ ಶ್ರೇಷ್ಠನಾದವನು ಎಂದು ತನ್ನ ಅಭಿಪ್ರಾಯ ಎಂದನು. ಆ ಅವನ ಮಾತು ನಿಲ್ಲಿಸುತ್ತಿದ್ದಂತೆ ಬೇತಾಳವು ಅವನ ಹೆಗಲಿನಿಂದ ಚಂಗನೆ ಮೇಲಕ್ಕೆ ಹಾರಿ ಮರದಲ್ಲಿ ನೇತಾಡತೊಡಗಿತು. ಕಥೆಯು ಮುಂದಿನ ಪ್ರಸಂಗದಲ್ಲಿ ಮುಂದುವರಿಯುವುದು. ನಿಮಗೆ ಈ ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ.